Hi guys, welcome back to Meghana Bittu Kannada vlogs. ಇವತ್ತೇನಪ್ಪ ಅಂತಂದರೆ ಈ ವ್ಲಾಗು ನಾನು ಒಂದು ಮೆಜೆಸ್ಟಿಕ್ ಕಬಾಬ್ ಅಂತ ನಿಮಗೆ ರೆಸಿಪಿ ತೋರಿಸ್ತೀನಿ. ಬನ್ನಿ ಗಾಯ್ಸ್, ಈ ರೆಸಿಪಿನ ನೀವು ನೋಡಿಕೊಂಡು ಮನೇಲಿ ಟ್ರೈ ಮಾಡಿ. ಈ 1/4 kg ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟು ಕಾರ್ನ್ಫ್ಲೋರ್ ಹಾಕ್ತೀನಿ. ಕ್ವಾಲಿಟಿ ಅವ್ರದ್ದು ಕಾರ್ನ್ಫ್ಲೋರ್. ಇದು ಮೈದಾ ಒಂದು 2 ಟೀ ಸ್ಪೂನ್ ಹಾಕೊಬೇಕು ಟೇಸ್ಟಿಗೆ. ಕೆಲಸ ಮಾಡ್ತಾನೆ. ಇದು ಗಾರ್ಲಿಕ್ಕು ಕ್ರಮ್ಸು, ಅಂದರೆ ಒಣಗಿಸಿ ಕ್ರಮ್ಸ್ ಮಾಡ್ಕೊಂಡಿರೋದು, ಮತ್ತು ಪೆಪ್ಪರ್, ವೈಟ್ ಪೆಪ್ಪರು ಅದನ್ನು ಹಾಕ್ತಾಯಿದ್ದೀನಿ 1 ಟೀ ಸ್ಪೂನು. 1 ಟೀ ಸ್ಪೂನ್ ಬೇಡ, ಒಂದು ಚಿಟಿಕೆ ಹಾಕಿ ಸಾಕು ಟೇಸ್ಟ್ಗೆ. ಅದೇ ನಿಮಗೆ ತುಂಬ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಬೇಕು. ಮತ್ತು ನೆಕ್ಸ್ಟು ನಿಮಗೆ ಇದು ಮನೆಯಲ್ಲಿ ಕಸ್ತೂರಿ ಮೇಥಿ ಇದ್ದರೆ ಅದನ್ನು ಹಾಕೊಬೋದು ಗೈಸ್. ನಮ್ಮ ಮಮ್ಮಿ ಎಲ್ಲಿಟ್ಟಿದ್ದಾರೆ ಗೊತ್ತಿಲ್ಲ. ಕಸ್ತೂರಿ ಮೇಥಿ ಅಲ್ವಾ ಗೈಸ್. ಅಡುಗೆ ಮಾಡ್ತಾ ಮಾಡ್ತಾ ಬಿಸ್ಕೆಟ್ ತಿಂತೀನಿ ನೋಡಿ.
ನನಗೆ ಒಂದೇ ಕೊಡೋದು ನಮ್ಮಕ್ಕ, ಸ್ವಲ್ಪ ಚಿಕ್ಕದು.
ಗೈಸ್, ಇದು ಅಕ್ಕಿ ಹಿಟ್ಟು, ಇದು 1 ಟೀ ಸ್ಪೂನ್ ಹಾಕೊಬೇಕು. ಅಂದರೆ ಏನು ಗೊತ್ತಾ, ಗರಂ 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 ಅಂತ ಬರುತ್ತೆ. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು ಗೈಸ್. ಇದು ಚಿಲ್ಲಿ ಪೌಡರು ಟಿಕಾಲಲ್ಲಿ, ಇದು ತುಂಬ ಸಖತ್ತಾಗಿರುತ್ತೆ ಗೈಸ್ ಟೇಸ್ಟು. ಎವರೆಸ್ಟ್ ಅವ್ರದ್ದು. ಇದು ಒಂದು 1/4 ಟೀ ಸ್ಪೂನ್ ಹಾಕ್ತೀನಿ, ಜಾಸ್ತಿ ಹಾಕಿದ್ರೆ ಆಮೇಲೆ ಖಾರ ಆಗ್ಬಿಡುತ್ತೆ. ನಿಮಗೆ ಚಿಕನ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ ತೇಜು ಜಿಂಜರ್ ಗಾರ್ಲಿಕ್ ಪೇಸ್ಟ್.
ನಮಗೆ ಗೊತ್ತಿಲ್ವಾ?
ಇದನ್ನ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು ಗೈಸ್. ಸಣ್ಣದಾಗಿ ಕೊತ್ತಂಬರಿ, ನಾನೇನು ಜಾಸ್ತಿ ಮೆಣಸಿನ್ಕಾಯಿ ಹಾಕೊಂತಲ್ಲ, ಎರಡೇ ಎರಡು ಹಾಕೊಂತ ತೆಗಿ. ಅಯ್ಯಪ್ಪ,
ಅಮ್ಮ ಅತ್ತ ಬಿಟ್ಟು ಅತ್ತೆ ಅತ್ತ ಅತ್ತ.
ಅದು ಸ್ವಲ್ಪ ಪಕ್ಕದ ತಕ್ಕಲ చాలా విషయాలు.